ಒಂದು ಕ್ಯಾಮ್ರಾಮನ್ ಆಗಿ ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಅದೆಲ್ಲ ಪ್ರಶ್ನೆಗಳು ನೀವು ಸಾಕಷ್ಟು interview ಗಳಲ್ಲಿ ಕೊಟ್ಬಿಟ್ಟಿದ್ದೀರಾ. ಆದ್ರೆ ಒಬ್ಬ ಕ್ಯಾಮ್ರಾಮನ್ ಆಗಿ ಒಂದು ಘಟನೆ ಮರ್ತಿರುವಂತದ್ದೇ ದರ್ಶನ್ ಸರ್ ಅವರು ಜ್ಞಾಪಿಸ್ತಾರೆ, ಇದು ಸುದೀನೇ ಮಾಡಿದ್ದು, ಇದು ಸು- ಇದಕ್ಕೆ ಸುದೀನೇ ಕಾರಣ. ಆ ಘಟನೆ ಯಾವ್ದು ಅಂತ ಜ್ಞಾಪನ ಇದೆಯಾ?
ಅದು ಆಕ್ಚುಲಿ ಕ್ಲೈಮ್ಯಾಕ್ಸ್ ನಲ್ಲಿ ಸಾರು ಆಕ್ಚುಲಿ ಅವ್ರು ಯಾವ್ದು ಬೇರೆ ಒಂದು ಪಂಚೆ ಹಾಕೊಂಡ್ಬಿಟ್ಟಿದ್ರು.
ಎಸ್. ಹ್ಮ್
ಅವಾಗ ನಾನು ಅಂದೆ, ಇಲ್ಲ ಬಾಸ್, ಅದನ್ನ ರೆಡ್ ನೀವು ಹಾಕಿ ಅಂತಂದ್ರೆ, ಯಾಕೆ ಅಂತಂದ್ರೆ, ಇಲ್ಲ ಒಂದ್ಸಲ ನೀವು ಅದನ್ನ ಹಾಕಿ, ನಾನೇನು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಂದ್ರೆ, ಹೌದಾ ನಿನ್ ನಿನಗೆ ಓಕೆನಾ ನಿನಗೆ ಓಕೆನಾ ಅಂತ ಎರಡು ಸಲ ಕೇಳಿದ್ರು.
ಹ್ಮ್
ಆ ಬಾಸ್ ಅದಕ್ಕೆ ಹಾಕಿ ಹೇಳಿದ.
ಹ್ಮ್
ಸೊ ಹಾಕೊಂಡಾಗ ಆ ಶಾಟ್ ತೆಗೆದ ಮೇಲೆ ಆ, ಬಂದು ಮಾನಿಟರ್ ನೋಡಿದ್ರು. ಮಾನಿಟರ್ ನೋಡ್ಬಿಟ್ಟು ಏನ ಜಸ್ಟ್ ಜಸ್ಟ್ ಬಂದು ಅವರು ಶೋಲ್ಡರ್ ಹಿಂಗೆ ಟ್ಯಾಪ್ ಮಾಡಿ ಹಿಂಗೆ ಹೋಗ್ತಾರೆ. ಅಂದ್ರೆ ನೀನ್ ಅನ್ಕೊಂಡಿದ್ಯಾ ಅದು ಕರೆಕ್ಟ್ ಅಂತ ಅನ್ಕೊಂಡು ಹೋಗ್ತಾರೆ. ಅದು ಅದು ಅವತ್ತು ಆಕ್ಚುಲಿ ಅದ್ರ ಸಿ ಅದನ್ನೆಲ್ಲ ಕೇಳೋದೆಲ್ಲ ಹೇಳೋ ವಿಷಯ ಅಂತಂತ ನಾವಲ್ಲ. ಆದ್ರೆ ಅವತ್ತು ಅದನ್ನ ಅವ್ರು ಗ್ಯಾಪ್ಸ್ಕೊಂಡು ಹೇಳಿದ್ರಲ್ಲ, ಅದು ನನಗೆ ಖುಷಿ ಆಯ್ತು ಅಷ್ಟೇ.
ಎಸ್. ಯಾಕ್
ಸರ್, ಟೈಟಲ್ ಇನ್ನೊಂದು ಟೈಟಲ್ ವಿವಾದ ಅಂತ ಹೇಳ್ತಾ ಇದ್ರು, ನಾನೇ ಕೊಟ್ಟಿದ್ದೆ. ಅ- ಅದು ಟೈಟಲ್ ಬಗ್ಗೆ ನಿಮ್ಗೆ ಏನ್ ಕ್ಲಾರಿಫಿಕೇಶನ್ ಇದೆ ಸರ್?
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಚೆನ್ನ, ಅದ್ರ ಬಗ್ಗೆ ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ,
ಓಕೆ ಸರ್, ಕಲೆಕ್ಷನ್ಸ್ ಬಗ್ಗೆ.
ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ.
ಓಕೆ.
ಸೊ ಈಗ ಮತ್ತೊಂದು ಪ್ರಶ್ನೆ ಅಂತಂದ್ರೆ, kaatera fifty fifty days ಆಯ್ತು, ಹಂಡ್ರೆಡ್ ಡೇಸು ಆಗ್ಲಿ. ಸೊ ಒಂದು ನನ್ಗೆ ಕಾಡ್ಸುವಂತದ್ದು ಏನು ಅಂತಂದ್ರೆ, ಆಸ್ ಎ ದರ್ಶನ್ ಫ್ಯಾನ್ ಆಗ್ಲಿ, ಆಡಿಯನ್ಸ್ ಆಗ್ಲಿ, ಇಷ್ಟು ಬೇಗ ಯಾಕೆ OTT ಬಂತು,
ಸಿ ಅವರು ಕಮಿಟ್ಮೆಂಟ್ಗಳು ಇರುತ್ತಲ್ಲ.
ಇನ್ನು ಓಡ್ತಾ ಇದ್ದಾಗೇನೆ ಇನ್ನೊಂದು ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ಸ್ ಹೆಂಗಾಗುತ್ತೆ, ಯಾವ ರೀತಿ ಅನ್ನೋ ಖುಷಿ ಇರುತ್ತೆ. ಯಾಕಂದ್ರೆ ಇಂಡಸ್ಟ್ರಿನಲ್ಲಿ ಇವಾಗ ಅಂತ ಬೂಮ್ ತಗೊಳ್ಳುವಂತ ಸಿನಿಮಾಗಳು ಕಮ್ಮಿ. ಅಂದ್ರೆ ಈ ಒಂದು ಸಿನಿಮಾ ಬಂದು ಇಂಡಸ್ಟ್ರಿಗೆ ಒಂದು ಪುಷ್ ಕೊಟ್ಟಿದೆ, ಪುಷ್ ಸ್ಟಾರ್ಟ್ ಕೊಟ್ಟಿದೆ. ಸೊ ಅಂತ ಟೈಮಲ್ಲಿ ಇಷ್ಟು ಬೇಗ ಬಂದಿದೆ ಅಂತ ಕಾಮೆಂಟ್ಸ್ ತುಂಬಾ ಬಂತು, ಯಾಕೆ ಇಷ್ಟು ಬೇಗ OTT ಬಿಟ್ರಿ ಅನ್ನೋದೊಂದು ಕಾಮೆಂಟ್ಸ್ ಬಂತು.
ಹ್ಮ್ ಅದೇನ ಅಲ್ಲ, ಅದೇನಂತಂದ್ರೆ ಸಿ ಅವ್ರದ್ದೇನೋ ಒಂದು ಕಮಿಟ್ಮೆಂಟ್ ಆ ಕಡೆ ಫಸ್ಟ್ ತಗೋಬೇಕಾದ್ರೆ ಮಾಡ್ಬಾರ್ದು, ಅವ್ರದ್ದೇನೋ ಕಮಿಟ್ಮೆಂಟ್ಗಳಿರ್ತದೆ.
ಅದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಸೊ ಆಕ್ಚುಲಿ ಪಾಪ ಅವರು ಇನ್ನೂ ಬೇಗನೆ ಮಾಡಿದ್ರೆ ಪಾಪ ಅವ್ರದ್ದೊಂದು ಒಂದು ವೀಕ್ ಆಕ್ಚುಲಿ ಮುಂದೆ ಹಾಕಿ ಮಾಡಿದ್ರು. ಸೊ ಯಾಕಂದ್ರೆ ಕಮಿಟ್ಮೆಂಟ್ಸ್ಗಳ ಇದ್ರ ಮೇಲೆ ಇದಾಗುತ್ತೆ. ಓಕೆ, ಮಾಡ್ಬೋದಾಯ್ತು ಅಷ್ಟೇ, ಫಿಫ್ಟಿ ಡೇಸ್ ಕೂಡ ಅವ್ರು ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಬಟ್ ಕಮಿಟ್ಮೆಂಟ್ ಮೇಲೆ ಕೂಡ ಅವ್ರೇನೋ ಮಾಡದಿರ್ತಾರೆ ಅಷ್ಟೇ.
ಅಲ್ಲ, ಆಕ್ಚುಲಿ ಇದು ಅಬ್ರಪ್ಟ್ ಕ್ವಶನ್ ಟೆಕ್ನಿಷಿಯನ್ ಕೇಳುವಂಥದ್ದು, ಬಟ್ ಒಂದು ಕಾಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದು ವಿಚಾರಕ್ಕೋಸ್ಕರ ನಾನು ಕೇಳಿದೆ ಅಷ್ಟೇ. ಸೊ ಈಗ.